ಇದೊಂದು ಸಾರ್ವಜನಿಕ ಉದ್ದೇಶ. ಏನು ಹೇಳ್ತಾನೆ, ಸಾರ್ವಜನಿಕ ಹೊಣೆಗಾರಿಕೆ. ದಿನ ಸಾಯಂಕಾಲ ಮೂರು ಗಂಟೆ ಆದ್ರಿಂದ ಐದು ಗಂಟೆವರೆಗೆ ಸಾರ್ವಜನಿಕ ಭೇಟಿಗೆ ಅವಕಾಶ. ಸಾರ್ವಜನಿಕರಿಗೆ ಉತ್ತರ ಸಾರ್ವಜನಿಕ ಏನೇ ಬರೀ ಮೀಟಿಂಗ್ ಮೀಟಿಂಗ್ ಅಂತ ಅರ್ಥ ಇತ್ತ ಹೋಗ್ತಾ ಇದ್ರೆ ಸಾರ್ವಜನಿಕ ಕೆಲಸ ಮಾಡಿದ್ರೆ ಮೂರು ಗಂಟೆಯಿಂದ ನೀವು ಐದುವರೆ ಕೆಲಸ ಎಲ್ಲ ಇದ್ರೂ ಕೂಡ ಯಾಕೆ ಅಧಿಕಾರಿಗಳು ಶಿರಾನಗರದಲ್ಲಿ ಬರೀ ಮೀಟಿಂಗ್ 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 ಅಂತ ನನ್ಗೆ ಆ ಮೀಟಿಂಗ್ ಇದೆ, ಈ ಮೀಟಿಂಗ್ ಇದೆ, ಆಮೇಲೆ ಇನ್ನೇನು ಅವಕಾಶ ಎಲ್ಲ ನ್ಯಾಯಾಂಗ ಮರೆ ಹೋಗ್ತಾ ಒಂದು ಪ್ರಮುಖವಾದ ಸಾರ್ವಜನಿಕ ಜವಾಬ್ದಾರಿ ಇರ್ತಕ್ಕಂಥದ್ದು ಯಾಕೆ ಇದು ಅಲ್ಲಿ ಶಿಸ್ತು ಬರಲೇಬೇಕು. ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿಲ್ಲ ಅಂದರೆ ಅಲ್ಲೇ ಆಫೀಸ್ ಅದಿದ್ದು ಅದು ಜೀವಂತ ಅಲ್ಲ. ಕೆಲಸ ದೇವರ ಕೆಲಸ ಅಂತ ಬೋರ್ಡ್ ಹಾಕ್ತಾರೆ. ಇವತ್ತಿನ ಇವತ್ತು ಈ ಒಂದು ಸುದ್ದಿಗೋಷ್ಠಿ ಕರೆಯಲು ಕಾರಣ ಏನಂದರೆ, ಇದೊಂದು ಸಾರ್ವಜನಿಕ ಉದ್ದೇಶ ಅಷ್ಟೇ. ಇಲ್ಲಿ ಯಾರನ್ನ ವೈಯಕ್ತಿಕ ಟಾರ್ಗೆಟ್ ಅಂತ ಏನಿಲ್ಲ. ಒಂದು ಊರಿನ ಒಂದು ಸಮಗ್ರ ಅಭಿವೃದ್ಧಿ ಬಗ್ಗೆ ಒಂದು ಸರ್ಕಾರ ಸುತ್ತೋಲೆ ಐತೆ. ಕಂದಾಯ ಶಾಖೆ ಟು ಅಂತೇಳಿ ಒಂದು ಪುಸ್ತಕ, ಅದು ಅದು ಸರ್ಕಾರನೇ ಹೊರಡಿಸ್ತಕ್ಕಂಥ ಒಂದು ಸುತ್ತೋಲೆ. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಈಗ ಈ ಏನಾಗಿದೆ, ಈ ಸುತ್ತೋಲೆಯಲ್ಲಿ ಏನು ಹೇಳ್ತಾನೆ, ಸಾರ್ವಜನಿಕ ಹೊಣೆಗಾರಿಕೆ, ನಗರಸಭೆ ಪುರಸಭೆಗಳ ಆಡಳಿತವನ್ನು ಚುರುಕುಗೊಳಿಸುವ ಹಾಗೂ ಸಾರ್ವಜನಿಕ ಹೊಣೆಗಾರಿಕೆಯ ಬಗ್ಗೆ ಅಂತೇಳಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅಂದರೆ ಏನು, ಅದರಲ್ಲಿ ಇವಾಗ ಏನು ಹೇಳ್ತಾನೆ, ಕಡ್ಡಾಯವಾಗಿ ಈ ಸಾರ್ವಜನಿಕ ಸಂದರ್ಶನ ಹತ್ತು ಅದರಲ್ಲಿ ಬರ್ತಕ್ಕಂಥ ಒಂದು ಸುತ್ತೋಲೆಯಲ್ಲಿ ಹಾಗೂ ಸಾರ್ವಜನಿಕ ಹೊಣೆಗಾರಿಕೆಯ ಬಗ್ಗೆ ಸುತ್ತೋಲೆ ಸಂಖ್ಯೆ ಪೌನಿ bar A D M bar P A bar ತೊಂಬತ್ತೈದು ತೊಂಬತ್ತಾರು, ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ದಿನಾಂಕ ಹದಿನೆಂಟು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು. ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಇದು ಚಾಲ್ತಿಗಿರ್ತಕ್ಕಂಥ ಒಂದು ಸುತ್ತೋಲೆ. ಇದ್ರ ಬಗ್ಗೆ ಇದು ಇಲ್ಲಿ ಏನು ಹೇಳ್ತೇನೆ, ನಾವು ಈ ಬಗ್ಗೆ ಈಗಾಗಲೇ ಎಲ್ಲ ಸರ್ಕಾರದ ಗಮನಕ್ಕೂ, ನಾನು ಕೌನ್ಸಿಲರ್ ಆಗೋಕ್ಕಿಂತ ಮುಂಚೆನೂ ಕೌನ್ಸಿಲರ್ ಆದಮೇಲೂ ಇದನ್ನು ಲೆಟ್ರು ನಾನು ಎಲ್ಲ ಜಿಲ್ಲಾಧಿಕಾರಿ ಪೌರಾಡಳಿತ ಎಲ್ಲರಿಗೂ ನಾನು ಸುತ್ತೋಲೆನ ಲೆಟ್ರು ಬರೆದಿದ್ದೀನಿ. ಏನಂದರೆ, ಇದು ಒಂದು ಸಾರ್ವಜನಿಕ ಮೂರು ಗಂಟೆಯಿಂದ ಐದೂವರೆವರೆಗೂ ಕೂತ್ಕೊಂಡು ಅದೇನು ಕಚೇರಿ ಇದು ಹನ್ನೊಂದು, ಇದರಲ್ಲಿ ಬರ್ತಕ್ಕಂಥ ಹತ್ತನೇದು ಸಾರ್ವಜನಿಕ ಸಂದರ್ಶನ. ಸ್ಥಳೀಯ ದಿನ ಸಾಯಂಕಾಲ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಸಾರ್ವಜನಿಕ ಭೇಟಿಗೆ ಅವಕಾಶ ನೀಡಬೇಕು. ಸಾರ್ವಜನಿಕರು, ಪೌರಾಯುಕ್ತರು, ಮುಖ್ಯಾಧಿಕಾರಿಗಳನ್ನು ಅವರುಗಳು ಗೈರು ಹಾಜರಿ ಇದ್ದಲ್ಲೂ ಕಚೇರಿಯ ವ್ಯವಸ್ಥಾಪಕರು ಚೀಟಿ ಮಾಡಿ, ಅಂದರೆ ಇದನ್ನು ಇದು ಭೇಟಿ ಮಾಡಬೇಕು. ಸಾಧ್ಯವಾದಷ್ಟು ಈ ಪೌರಾಯುಕ್ತರು ಹಾಗೂ ಮುಖ್ಯಾಧಿಕಾರಿಗಳು ಮತ್ತು ವ್ಯವಸ್ಥಾಪಕರು ಅಥವಾ ಕಂದಾಯ ಇವರೆಲ್ಲ ಏನು ಸಂಜೆ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ತಮ್ಮ ಕಚೇರಿಯಲ್ಲಿದ್ದು ಸಾರ್ವಜನಿಕ ಸಂದರ್ಶನವನ್ನು ನೀಡಬೇಕು. ಅಂದರೆ ಅರ್ಜಿಗಳನ್ನು ಸಾರ್ವಜನಿಕ ಕುಂದುಕೊರತೆಗಳನ್ನು ಇತ್ಯರ್ಥಪಡಿಸಬೇಕು. ಇಲ್ಲಿ ಹೇಳ್ತಾನೆ ಹನ್ನೊಂದರಲ್ಲಿ, ಸಾರ್ವಜನಿಕರಿಂದ ಬಂದ ಅರ್ಜಿಗಳಲ್ಲಿ ಈ ಮೇಲಿನ ಅಗತ್ಯ ದಾಖಲಾತಿಗಳು ಇದೆಯೇ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ ಕಚೇರಿಯ ವ್ಯವಸ್ಥಾಪಕರು, ಕಂದಾಯ ಅಥವಾ ಪ್ರಥಮ ದರ್ಜೆ ಸಹಾಯಕರು ಇವರೆಲ್ಲ ಏನು ಸೇರ್ಕೊಂಡು ಇವರೆಲ್ಲ ಏನು ಅಂತಂದರೆ ದಿನನಿತ್ಯ ಬರ್ತಕ್ಕಂಥ ಅರ್ಜಿಗಳನ್ನ ಅವನ್ನ ವಿಲೇಪಡಿಸ್ಬೇಕು. ಮತ್ತು ಪ್ರತಿ ತಿಂಗಳು ಇದನ್ನು ಅಪ್ಡೇಟ್ ಮಾಡಬೇಕು. ಇವರು ಯಾರಿಗೆ, ಡಿ ಎಮ್ ಎಗೆ, ಡಿ ಸಿಗೆ ಇವರೆಲ್ಲ ಇದನ್ನು ಅಪ್ಡೇಟ್ ಮಾಡಬೇಕು. ಎಷ್ಟು ಅರ್ಜಿ ಔಟ್ಡೋರು ಇಂಡೋರು ಅವು ಅಂದರೆ ವಿಲೇವಾರಿ ಮಾಡೋದನ್ನು ಇವರು ಪ್ರತಿ ದಿವಸ ಅದನ್ನು ಸಾರ್ವಜನಿಕರಿಗೆ ಉತ್ತರ ಕೊಡಬೇಕು ಇವರು ಅಂತ ಈ ಸುತ್ತೋಲೆಯಲ್ಲಿದೆ. ಆ ಸುತ್ತೋಲೆ ನಿಮಗೆಲ್ಲ ಒಂದು ಪ್ರತಿ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಇನ್ನೊಂದು ಹೇಳ್ತೇನೆ ನೋಡಿರಿ, ಪುರಸಭೆ ಪ್ರ ಪ್ರವೇಶ ದ್ವಾರದಲ್ಲಿ ಈ ಮೇಲಿನ ನಿಯಮಗಳನ್ನು ಒಳಗೊಂಡ ಫಲಕವನ್ನು ತಾಕೀತು ಮಾಡಿ ಅಲ್ಲಿ ಅಂಟಾಕ್ಬೇಕಾದೆ. ಆ ಫಲಕದಲ್ಲಿ ಇವನ್ನೆಲ್ಲ ಏನೇನು ಇಷ್ಟು ನಾವು ಔಟ್ಡೋರ್ ಏನು ಮಾಡಿ ಇದು ಪ್ರತಿದಿನ ಆಗೋದನ್ನು ಅವ್ರು ಅಪ್ಡೇಟ್ ಮಾಡಬೇಕು ಅಂತ ಅದರಲ್ಲಿ ಇದೆ. ಮತ್ತು ಈ ಬಗ್ಗೆ ಇತ್ತೀಚೆಗೆ ಚೀಫ್ ಸೆಕ್ರೆಟರಿ ಅವರು ಕೂಡ ಒಂದು ಆದೇಶ ಹೊರಡಿಸ್ತಾರೆ. ಈಗ ಒಂದು ತಿಂಗಳೇನಾಗಿದೆ ಅದು ಇದೆ ಏನಂತ, ಸಾರ್ವಜನಿಕ ಏನೇ ಬರೀ ಮೀಟಿಂಗ್ ಗೀಟಿಂಗ್ ಅಂತ ಹತ್ತ ಇತ್ತ ಹೋಗ್ತಾ ಇದ್ದರೆ ಸಾರ್ವಜನಿಕರ ಕೆಲಸ ಮಾಡೋರು ಯಾರು, ಮೂರು ಗಂಟೆಯಿಂದ ನೀವು ಐದೂವರೆ ಕೂತು ಕೆಲಸ ಮಾಡಬೇಕು ಕಡ್ಡಾಯವಾಗಿ ಅಂತ ಅವ್ರು ಸುತ್ತೋಲೆ ಕೂಡ ಹೊರಡಿಸಿದ್ದಾರೆ. ಮೊನ್ನೆ ಇದು ಒಂದು ತಿಂಗಳು ಒಳಗಡೆನೇ ಇದೆ ಅದು ಸುತ್ತೋಲೆ. ಇಷ್ಟೆಲ್ಲ ಇದ್ದರೂ ಕೂಡ ಯಾಕೆ ಅಧಿಕಾರಿಗಳು ಶಿರಾನಗರದಲ್ಲಿ ಬರೀ ಮೀಟಿಂಗ್ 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 ಅಂತ ಹೋಗ್ತಾರೆ, ಸಾರ್ವಜನಿಕರು ಕೆಲಸ ಮಾಡೋರು ಯಾರು? ಅದಕ್ಕೆ ನಾನು ಇವತ್ತು ಈ ಸುದ್ದಿಗೋಷ್ಠಿ ಕರೆಯ ಉದ್ದೇಶ ಅಷ್ಟೇ. ನಾವು ಇವಾಗ ಇದನ್ನು ಈಗ ಕೂಡ ಎಲ್ಲ ಬರೆದಿದ್ದು ಆಗಿದೆ. ನೆಕ್ಸ್ಟ್ ನಾನು ಬರೋ ಸಾಮಾನ್ಯ ಸಭೆಗೆ ಇದನ್ನು ಅಜೆಂಡಾದಲ್ಲಿ ಕೂಡ ತರ್ತಾ ಇದ್ದೀನಿ. ಇದೊಂದು ಸಾರ್ವಜನಿಕರ ಗಮನಕ್ಕಿರಲಿ. ಯಾಕೆಂದರೆ ಪ್ರತಿಯೊಬ್ಬರು ಇವಾಗೆಲ್ಲ ಕೇಳ್ತಾರೆ, ತಾವು ಕೂಡ ಮಾಧ್ಯಮ ಮಿತ್ರರು ಎಲ್ಲರೂ ಈ ಬಗ್ಗೆ ಇದನ್ನು ಕೂಡ ನೀವು ಅದನ್ನು ಸರ್ಕಾರದ ಗಮನಕ್ಕೆ ತರಬೇಕು. ಏನಾಗಿದೆ ಈಗ ಅಧಿಕಾರಿಗಳು ಇರ್ತಿಲ್ಲ, ಕೂರ್ತಲೇ ಇಲ್ಲ. ಮಧ್ಯಾಹ್ನ ಮೂರು ಗಂಟೆ ಆಗ್ತೀನಿ ಬರೀ ಮೀಟಿಂಗ್ ಮೀಟಿಂಗ್, ಏನನ್ನ ಕೇಳಿ ನನಗೆ ಆ ಮೀಟಿಂಗ್ ಇದೆ ಈ ಮೀಟಿಂಗ್ ಇದೆ, ಆಮೇಲೆ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಇದೆಲ್ಲ ಯಾಕೆ? ಅದಕ್ಕೋಸ್ಕರ ಇದು ಸಾರ್ವಜನಿಕರು ಗಮನಕ್ಕಿರಲಿ ಅಂಥೇಳಿ ಮತ್ತು ಈ ಬಗ್ಗೆ ನಾವು ಹೋರಾಟ ಕೂಡ ಮಾಡ್ತೀವಿ. ನಾವು ಎಲ್ಲ ದೊಡ್ಡ ದೊಡ್ಡವ್ರ ಗಮನಕ್ಕೆ ಏನಿದೆ ಅವ್ರ ಗಮನಕ್ಕೆ ಕೂಡ ನಾನು ತಂದಿದ್ದೀನಿ. ಸೊ ಇದನ್ನು ನಾವು ಒಂದು ಇವ್ರೇನಾದ್ರು ಬೇಗ ಈ ಬಗ್ಗೆ ಎಚ್ಚೆತ್ಕೊಂಡು ಕೊಡಲಿಲ್ಲ ಅಂದರೆ ನಾವು ಇನ್ನೇನು ಅವಕಾಶ ಎಲ್ಲ ನ್ಯಾಯಾಂಗ ಮೊರೆ ಹೋಗ್ಬೇಕಾಗ್ತದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ನ್ಯಾಯಾಂಗ ಮೊರೆ ಅನಿವಾರ್ಯವಾಗ್ತದೆ. ಎಲ್ಲ ಸುತ್ತೋಲೆ ಇವಾಗ ಯಾವುದೋ ಯಾವುದೋ ಆಸ್ತಿ, ಈ ಆಸ್ತಿ ಬಗ್ಗೆ ಸುತ್ತೋಲೆ ಜಾರಿಗೆ ಬರ್ತೈತೆ. ಎಷ್ಟೋ ಸುತ್ತೋಲೆಗಳನ್ನ ನೆಪ ಹೇಳ್ತಾರೆ, ಏನೋ ಈ ಇಂಥ ಸುತ್ತೋಲೆ ಇದೆ ಅಪ್ಪ ಸರ್ಕಾರದ ಆರ್ಡ್ರು ಅಂತಾರೆ. ಇಂಥ ಒಂದು ಪ್ರಮುಖವಾದ ಸಾರ್ವಜನಿಕ ಜವಾಬ್ದಾರಿ ಇರ್ತಕ್ಕಂಥದ್ದು ಯಾಕೆ ಇದು ಜಾರಿಗೆ ಬಂದಿಲ್ಲ? ಇದು ಓಲಿ ಇದಕ್ಕೆ ಅವ್ರು ಎಂಡಾರ್ಸ್ಮೆಂಟ್ ಕೊಡಲಿ, ಇದಿಲ್ಲ ಅಂತ ಅವ್ರಿಗೆ ನಮ್ಗೆ ಹಿಂಬರಹ ಕೊಡಲಿ, ಈ ರುಚಿ ಈ ಸುತ್ತೋಲೆ ನಮಗಿದು ನಮಗಿದು ಅಪ್ಲಿಕೇಬಲ್ ಇಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡಲಿ. ಯಾಕೆ ಇವೆಲ್ಲ ಇಂಥವ್ರ ಬಗ್ಗೆ ಯಾಕೆ ಯಾರೂ ಜವಾಬ್ದಾರಿ ತಗೊಂತಿಲ್ಲ? ನಾನು ಎಷ್ಟೆಲ್ಲ ಪತ್ರ ಬರೆದಿದ್ದೀನಿ. ನನಗೆ ಇದು ನಾನು ಇದನ್ನು ನಾನು ಸಾರ್ವಜನಿಕರು ಸರ್ವ ಸಾರ್ವಜನಿಕರ ಗಮನಕ್ಕೆ, ಯಾಕೆಂದ್ರೆ ನಾವು ಸುಮ್ಮನೆ ಕೂರ್ತಿಲ್ಲ, ನಾವು ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ. ಜನಗಳಿಗೆ ಏನಾದ್ರು ಒಂದು ಹೊಸದು ಕೊಡಲೇಬೇಕು, ಅಲ್ಲಿ ಶಿಸ್ತು ಬರಲೇಬೇಕು, ಆ ಕಚೇರಿಯಲ್ಲಿ ಶಿಸ್ತು ಬರಲಿ ಅನ್ನೋ ಒಂದು ಉದ್ದೇಶ. ಆದರೆ ಸ್ವಲ್ಪ ಸಹಕಾರದ ಕೊರತೆ ಇರೋದ್ರಿಂದ ಎಲ್ಲರಿಗೂ ನಾನು ಆದಷ್ಟು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀನಿ. ಎಲ್ಲ ಸದಸ್ಯರು ಕೂಡ ನಮ್ಮ ಜೊತೆ, ಅಂದರೆ ಪಕ್ಷ ಬಿಟ್ಟು, ಇದು ಪಕ್ಷದ್ದು ವಿಚಾರ ಅಂತಲ್ಲ, ಇದೊಂದು ಊರಿನ ಒಂದು ಅಭಿವೃದ್ಧಿ. ಒಂದು ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿಲ್ಲ ಅಂದರೆ ಅಲ್ಲೇ ಆಫೀಸ್ ಅದಿದ್ದು ಅದು ಜೀವಂತ ಅಲ್ಲ ಅನ್ನೋ ಅರ್ಥ ಅಷ್ಟೇ. ಅದಕ್ಕೋಸ್ಕರ ಆ ಒಂದು ಅರ್ಜಿಗೆ ಬೆಲೆ ಸಿಕ್ಕಬೇಕು, ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿ. ಈ ಸುತ್ತೋಲೆ ನಿಯಮ ಏನಿದೆ, ಸುತ್ತೋಲೆ ನಿಯಮದಂತೆ ಕಾಪಾಡಲಿ. ಇದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅಷ್ಟೇ, ಇದನ್ನು ಅವರು ಖಂಡಿತ ಇದೊಂದು ಜವಾಬ್ದಾರಿ ಕೆಲಸ ಇದೆ ಎಲ್ಲರದು. ಸರ್ಕಾರಿ ಕೆಲಸ, ದೇವರ ಕೆಲಸ ಅಂತ ಬೋರ್ಡ್ ಹಾಕ್ತಾರೆ ಅಲ್ಲೆಲ್ಲ ಎಲ್ಲ. ಆದರೆ ಏನಿದು ನನಗೆ ಆಶ್ಚರ್ಯ ಆಗ್ತೈತೆ. ಹಾಂ, ನಡತೆಗೂ ಕೃತಿಗೆ ಏನು ವ್ಯತ್ಯಾಸ ಇದು ಅನ್ನೋದಕ್ಕೆ ಒಂದು ಭಾಳ ಬೇಜಾರಾಗಿ ನಾನು ಇದನ್ನು ಒಂದು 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 ಅಂತಿಮವಾಗಿ ಇದೆ. ಯಾಕೆಂದರೆ ನಾವು ಅಧಿಕಾರ ಇದ್ದು ಏನೂ ಮಾಡಲಿಲ್ಲ ಅನ್ನೋದಲ್ಲ, ನಾವು ಅದು ಮೊದಲಿಂದಲೂ ಈ ಬಗ್ಗೆ ಹೋರಾಟ ಮಾಡ್ಕೊಂಡು ಅರ್ಜಿ ವಿಲೇವಾರಿ ಹೋರಾಟ ಸಮಿತಿ ಕೂಡ ನಾವು ಮಾಡ್ಕೊಂಡಿದ್ದವರು. ನಮ್ಮೆಲ್ಲ ಕೆಲವು ಹಳೆ ಸ್ನೇಹಿತರಿಗೆಲ್ಲ ಗೊತ್ತು. ಆದರೆ ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಬಂದ್ವಿ. ಈಗ ಜನ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಾವೇನಾದ್ರು ಒಂದು ಜನಕ್ಕೆ ಇದನ್ನು ಚುರುಕು ಮುಟ್ಟಿಸಿ ಈ ಒಂದು ಸಾರ್ವಜನಿಕರ ಅಲೆದಾಟಕ್ಕೆ ಮುಕ್ತಿ ಕೊಡಬೇಕು ಅನ್ನೋ ಒಂದು ಅಂತಿಮ ಒಂದು ಇದಕ್ಕೆ ಬಂದಿದ್ದೀನಿ. ಈ ಬಗ್ಗೆ ಒಂದು ನಾವು ಇವರೇನಾದರೂ ಕೂಡಲೇ ಕ್ರಮ ತಗೊಂಡಿದ್ರೆ ನಾವು ನ್ಯಾಯಾಂಗ ಮೊರೆ ಹೋಗೋದು ಅನಿವಾರ್ಯ ಆಗ್ತೈತೆ. ನಾಳೆ ಆಗ ಅದಕ್ಕೆ ದಂಡ ನಷ್ಟ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾರೇ ಆಗಿರಲಿ ಸಂಬಂಧಪಟ್ಟವರು ಅದು ಹೊಣೆಗಾರರಾಗ್ತಾರೆ ಅಂತೇಳಿ ನಾನು ಈ ಸಂದರ್ಭದಾಗ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.